ವೀಕ್ಷಕರೇ ನಮಸ್ಕಾರ, Yaksha info Kannada ಕ್ಕೆ ಸ್ವಾಗತ. 2025ರ ಸೀಸನ್12 Kannada Bigg Boss reality show ಇನ್ನೇನು ಕೆಲವೇ ದಿನಗಳಲ್ಲಿ ಆರಂಭಗೊಳ್ಳುವುದಕ್ಕಿದೆ. ಆರಂಭದ ದಿನಗಳಲ್ಲಿ ಈ ರಿಯಾಲಿಟಿ ಶೋವನ್ನು ಯಾರು ನಡೆಸಿಕೊಡ್ತಾರೆ ಅನ್ನುವ ಹಾಗೆ ಪ್ರಶ್ನೆಗಳು ಎದುರಾಗಿದ್ದರೂ ಕೂಡ ಇದಕ್ಕೆ ಉತ್ತರವಾಗಿ ಕನ್ನಡದ ಖ್ಯಾತ ನಟ 11 ಸೀಸನ್ಗಳನ್ನು ಕೂಡ ನಡೆಸಿಕೊಂಡು ಬಂದಂತಹ ಸುದೀಪ್ ಅವರೇ 12ನೇ ಸೀಸನ್ನಲ್ಲಿ ಕೂಡ ಮುಂದುವರಿತಾರೆ ಅನ್ನುವ ಹಾಗೆ ಮಾಹಿತಿಗಳು ಲಭ್ಯವಾಗಿತ್ತು. ಅದರಂತೆ ಸುದೀಪ್ ಅವರು ಕೂಡ ಮಾಧ್ಯಮಗಳಿಗೆ ಮಾಹಿತಿಯನ್ನು ನೀಡಿ ಈ ಬಾರಿಯ ರಿಯಾಲಿಟಿ ಶೋವನ್ನು ತಾವೇ ನಡೆಸಿಕೊಡುವುದಾಗಿ ಭರವಸೆಯನ್ನು ಕೂಡ ನೀಡಿದ್ದಾರೆ. ಇದೆಲ್ಲದರ ನಡುವೆ ಹುಟ್ಟಿಕೊಂಡಂತಹ ಪ್ರಶ್ನೆ ಯಾವುದು ಅಂತ ಕೇಳಿದರೆ, 2025ನೇ ಸಾಲಿನ Bigg Boss reality show September 28ರಿಂದ ಆರಂಭಗೊಳ್ಳುವುದಕ್ಕಿದೆ. ಆರಂಭಕ್ಕೂ ಮುನ್ನವೇ ಎದುರಾಗಿರುವಂತಹ ಒಂದಷ್ಟು ಚರ್ಚೆಗಳು ಈ ಬಾರಿಯ ಬಿಗ್ ಬಾಸ್ ರಿಯಾಲಿಟಿ ಶೋನಲ್ಲಿ ಭಾಗವಹಿಸುವಂತಹ ಸ್ಪರ್ಧಿಗಳು ಯಾರು ಎನ್ನುವ ಹಾಗೆ ಎಲ್ಲರಲ್ಲಿ ಪ್ರಶ್ನೆ ಮೂಡಿತ್ತು. ಈ ಪ್ರಶ್ನೆಗೆ ಅನುಗುಣವಾಗಿ ಒಂದಷ್ಟು ಹೆಸರುಗಳು ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ವೈರಲ್ ಆಗಿತ್ತು. ಈ ಬಾರಿಯ ಬಿಗ್ ಬಾಸಲ್ಲಿ ಇವರು ಭಾಗವಹಿಸುವವರು ಎನ್ನುವ ಹಾಗೆ ಎಲ್ಲೆಡೆ ಒಂದಿಷ್ಟು ಜನರ ಹೆಸರುಗಳು ಹರಿದಾಡ್ತಾ ಇತ್ತು. ಆದರೆ ಇದೆಲ್ಲದಕ್ಕೂ ಉತ್ತರವಾಗಿ ಈ ಬಾರಿಯ ಬಿಗ್ ಬಾಸ್ನಲ್ಲಿ ಭಾಗವಹಿಸುವಂತಹ ಕಂಟೆಸ್ಟೆಂಟ್ಗಳ ಹೆಸರುಗಳು ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ರಿವೀಲ್ ಆಗಿದ್ದು, ಅದು ಯಾರು ಎನ್ನುವ ಹಾಗೆ ನೋಡುವುದಾದರೆ, ಕನ್ನಡ ಕಿರುತೆರೆಯಲ್ಲಿ ಬಹು ಜನಪ್ರಿಯತೆಯನ್ನು ಪಡೆದಿರುವಂಥ ಹೀರೋ ವಿಜಯ್ ಸೂರ್ಯ, ಅಗ್ನಿಸಾಕ್ಷಿ, ನಮ್ಮ ಲಚ್ಚಿ, ಜೊತೆ ಜೊತೆಯಲ್ಲಿ ಅಂತಹ ಹಿಟ್ ಸೀರಿಯಲ್ಗಳಲ್ಲಿ ನಟಿಸಿರುವಂತಹ ವಿಜಯ್ ಸೂರ್ಯ ಅವರು ಈ ಬಾರಿಯ ಬಿಗ್ ಬಾಸಲ್ಲಿ ಭಾಗವಹಿಸುವುದಾಗಿ ಅವರ ಹೆಸರು ಎಲ್ಲೆಡೆ ಸುದ್ದಿಯಾಗ್ತಾ ಇದೆ. ಸದ್ಯ ಧರ್ಮಸ್ಥಳ ಕೇಸಿನಲ್ಲಿ ಬಹಳಷ್ಟು ಹೆಸರಲ್ಲಿರುವಂತಹ ಸಮೀರ್ MD ಅವರು ಕೂಡ ಈ ಬಾರಿಯ ಬಿಗ್ ಬಾಸಲ್ಲಿ ಭಾಗವಹಿಸ್ತಾರೆ ಎನ್ನುವ ಮಾತುಗಳು ಎಲ್ಲೆಡೆ ಕೇಳಿ ಬರ್ತಾ ಇದೆ. ಆದರೆ ಸದ್ಯ ಒಂದಷ್ಟು ವಿಚಾರಣೆಗಳಲ್ಲಿ ಬ್ಯುಸಿಯಾಗಿರುವಂತಹ ಸಮೀರ್ ಅವರು ಈ ವಿಚಾರದ ಕುರಿತು ಯಾವುದೇ ಪ್ರತಿಕ್ರಿಯೆಯನ್ನು ನೀಡಿಲ್ಲ. ಕನ್ನಡದ ಖ್ಯಾತ ಯೂಟ್ಯೂಬರ್ ತೇಜಸ್ ಗೌಡ ಅವರು ಕೂಡ ಈ ಬಾರಿಯ ಬಿಗ್ ಬಾಸ್ ಸೀಸನ್ 12ರಲ್ಲಿ ಭಾಗವಹಿಸುವುದಾಗಿ ಹೆಸರುಗಳು ಕೇಳಿ ಬರ್ತಾ ಇದೆ. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮುಂದಿನ ಬದಲಾವಣೆಗಳ ಬಗ್ಗೆ ಕಾದು ನೋಡಬೇಕಿದೆ. ಇತ್ತೀಚೆಗಷ್ಟೇ ಹಳ್ಳಿ ಪವರ್ ಶೋನಿಂದ ಆ್ಯಶ್ ಮೆಲೋ ಸ್ಕೈಲರ್ ಅನ್ನುವಂತಹ ಸ್ಪರ್ಧಿ ಹೊರಬಂದಿದ್ದು, ಇವರು ಕೂಡ ಈ ಬಾರಿಯ ಬಿಗ್ ಬಾಸ್ ಸ್ಪರ್ಧಿ ಅನ್ನುವ ಹಾಗೆ ಹೆಸರುಗಳು ಕೇಳಿ ಬರ್ತಾ ಇದೆ. ಇನ್ನು ಕಿರಿಕ್ ಪಾರ್ಟಿ ಸಿನಿಮಾದಲ್ಲಿ ನಟಿಸಿರುವಂತಹ ಸಲ್ಮಾನ್ ಅಹಮದ್ ಅವರು ಕೂಡ ಈ ಬಾರಿಯ ಬಿಗ್ ಬಾಸಲ್ಲಿ ಭಾಗವಹಿಸ್ತಾರೆ ಎನ್ನುವ ಹಾಗೆ ಚರ್ಚೆಗಳು ಕೇಳಿ ಬರ್ತಾ ಇದೆ. ನಮ್ಮನೆ ಯುವರಾಣಿ ನಟಿ ಅಂಕಿತಾ ಅಮರ್ ಅವರ ಸಹೋದರಿ ಅನನ್ಯ ಅಮರ್ ಸೋಷಿಯಲ್ ಮೀಡಿಯಾದಲ್ಲಿ ಸದಾ ಚಾಲ್ತಿಯಲ್ಲಿರುವಂತಹ ಅವರು ಕೂಡ ಈ ಬಾರಿಯ ಬಿಗ್ ಬಾಸ್ ಕಂಟೆಸ್ಟೆಂಟ್ ಆಗಿ ಭಾಗವಹಿಸಲಿದ್ದಾರೆ ಎನ್ನುವ ಹಾಗೆ ಸುದ್ದಿಗಳು ಹರಿದಾಡ್ತಾ ಇದೆ.
ಇನ್ನು ಕನ್ನಡ ಚಿತ್ರರಂಗದ ಹಿರಿಯ ನಟ ಅಭಿಜಿತ್ ಅವರು ಕೂಡ ಈ ಬಾರಿಯ ಬಿಗ್ ಬಾಸ್ ಸ್ಪರ್ಧೆಯಲ್ಲಿ ಭಾಗವಹಿಸುವುದಾಗಿ ಅವರ ಹೆಸರುಗಳು ಕೂಡ ಕೇಳಿ ಬರ್ತಾ ಇದೆ. ರಾಮಾಚಾರಿ ಸೀರಿಯಲ್ನಲ್ಲಿ ನಟಿಸುತ್ತಿದ್ದಂತಹ ನಟಿ ಮೌನಾ ಗುಡ್ಡೆಮನೆಯವರು ಕೂಡ ಈ ಬಾರಿಯ ಬಿಗ್ ಬಾಸ್ ರಿಯಾಲಿಟಿ ಶೋನಲ್ಲಿ ಭಾಗವಹಿಸುವುದಾಗಿ ಹೆಸರುಗಳು ಕೇಳಿ ಬರ್ತಾ ಇದೆ. ಬಾಳು ಬೆಳಗುಂದಿ, ಸರಿಗಮಪ ಶೋ ಮೂಲಕ ಮನೆ ಮಾತಾಗಿರುವಂತಹ ಪ್ರತಿಭೆ ಬಾಳು ಬೆಳಗುಂದಿ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಹವಾ ಎಬ್ಬಿಸಿರುವಂಥವರು. ಇವರು ಕೂಡ ಈ ಬಾರಿಯ ಬಿಗ್ ಬಾಸಲ್ಲಿ ಭಾಗವಹಿಸ್ತಾರೆ ಎನ್ನುವ ಹಾಗೆ ಸುದ್ದಿಗಳು ಹರಿದಾಡ್ತಾ ಇದೆ. ದಿಲೀಪ್ ಶೆಟ್ಟಿ ಸದ್ಯ ಕ್ವಾಟ್ಲೆ ಕಿಚನ್ ಶೋನಲ್ಲಿ ದಿಲೀಪ್ ಶೆಟ್ಟಿ ಕುಕ್ ಆಗಿ ಸ್ಪರ್ಧಿಸುತ್ತಿದ್ದಾರೆ. ಸ್ಮಾರ್ಟ್ ಆ್ಯಂಡ್ ಹ್ಯಾಂಡ್ಸಮ್ ಆಗಿರುವಂತಹ ದಿಲೀಪ್ ಶೆಟ್ಟಿ ಅವರು ಈ ಬಾರಿಯ ಬಿಗ್ ಬಾಸ್ ಕಂಟೆಸ್ಟೆಂಟ್ ಅನ್ನುವ ಹಾಗೆ ಸುದ್ದಿಗಳು ಹರಿದಾಡ್ತಾ ಇದೆ. RK Chandan, ಮಾಂಗಲ್ಯಂ ತಂತುನಾನೇನ ಸೀರಿಯಲ್ ಖ್ಯಾತಿಯ RK Chandan ಅವರು ಈ ಬಾರಿಯ ಬಿಗ್ ಬಾಸ್ ಕಂಟೆಸ್ಟೆಂಟ್ ಅನ್ನುವ ಹಾಗೆ ಇವರ ಹೆಸರುಗಳು ಕೂಡ ಕೇಳಿ ಬರ್ತಾ ಇದೆ. ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ವಾಣಿ ಸದ್ಯ ಕ್ವಾಟ್ಲೆ ಕಿಚನ್ ಅನ್ನುವಂತಹ ಶೋನಲ್ಲಿ ಗುರುತಿಸಿಕೊಂಡಿದ್ದರು. ಇವರ ಹೆಸರುಗಳು ಕೂಡ ಸೀಸನ್ 12ರ ಬಿಗ್ ಬಾಸ್ ಸ್ಪರ್ಧೆಯಲ್ಲಿ ಇವರ ಹೆಸರು ಕೇಳಿ ಬರ್ತಾ ಇದೆ. ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಗಿಲ್ಲಿ ನಟ, ಭರ್ಜರಿ ಬ್ಯಾಚುಲರ್ಸ್ ಕ್ವಾಟ್ಲೆ ಕಿಚನ್ ಖ್ಯಾತಿಯ ಗಿಲ್ಲಿ ನಟ ಅವರು ಕೂಡ ಈ ಬಾರಿ ಬಿಗ್ ಬಾಸ್ಗೆ ಬರೋದು ಆಲ್ಮೋಸ್ಟ್ ಕನ್ಫರ್ಮ್ ಅಂತ ಹೇಳಲಾಗ್ತಾ ಇದೆ. ಅರವಿಂದ್ ರತನ್ ಬಿಗ್ ಬಾಸ್ ಮನೆಯಲ್ಲಿ ಈ ಬಾರಿ ಇವರನ್ನು ಕೂಡ ನಾವು ಕಾಣಬಹುದಾಗಿದೆ. ನ್ಯೂಮರಲಾಜಿಸ್ಟ್ ಮತ್ತು ವಾಸ್ತು ಎಕ್ಸ್ಪರ್ಟ್ ಆಗಿರುವಂತಹ ಅರವಿಂದ್ ರತನ್ ಅವರು ಕೂಡ ಈ ಬಾರಿ ಬಿಗ್ ಬಾಸ್ಗೆ ಬರ್ತಾ ಇದ್ದಾರೆ ಅನ್ನುವ ಮಾಹಿತಿಗಳು ಲಭ್ಯವಾಗಿದೆ. ಇನ್ನು ದಿವ್ಯಾ ವಸಂತ, ನ್ಯೂಸ್ ಆ್ಯಂಕರ್ ಆಗಿ ಟ್ರೋಲಿಗರಿಗೆ ಆಹಾರವಾಗಿದ್ದಂತಹ ದಿವ್ಯಾ ವಸಂತ ಅವರು ಕೂಡ ಈ ಬಾರಿಯ ಬಿಗ್ ಬಾಸ್ ಸ್ಪರ್ಧಿ ಅಂತ ಹೇಳಿ ಸುದ್ದಿಗಳು ಹರಿದಾಡ್ತಾ ಇದೆ. ಇದರ ಜೊತೆಗೆ ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಖ್ಯಾತಿಯ ಭೂಮಿಕಾ ರಮೇಶ್, ಕರಿಮನಿ ನಟಿ ಸ್ಪಂದನಾ ಸೋಮಣ್ಣ, ಹಿರಿಯ ನಟಿ ಸ್ವಾತಿ ಹಾಗೂ ಸತ್ಯ ಸೀರಿಯಲ್ ನಟ ಸಾಗರ್ ಬಿಳಿಗೌಡ ಬಿಗ್ ಬಾಸ್ ಮನೆಗೆ ಬರೋದು ಕನ್ಫರ್ಮ್ ಅಂತ ಹೇಳಲಾಗ್ತಾ ಇದೆ. ಸದ್ಯ ಈ ಇಷ್ಟು ಜನರ ಹೆಸರುಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಆದರೆ ಇವರೆಲ್ಲರ ನಡುವೆ ಯಾರು ಬಿಗ್ ಬಾಸ್ಗೆ ಬರ್ತಾರೆ, ಯಾರು ಬಿಗ್ ಬಾಸ್ನಿಂದ ಹೊರಗುಳಿತಾರೆ ಅನ್ನುವುದೇ ಪ್ರಶ್ನಾರ್ಥಕ ಚಿಹ್ನೆಯಾಗಿ ಉಳಿದುಕೊಂಡಿದೆ.